ಅಲ್ಲ ಸರ್, ನೀವು ಸಿನಿಮಾ ರಂಗದಲ್ಲಿ ಉತ್ತುಂಗಕ್ಕೇರ್ತಾನೆ, ಸಿನಿಮಾ ರಂಗದಲ್ಲೇ ಕೆಲಸ ಮಾಡ್ತಾನೆ, ಇದು ಭವಿಷ್ಯ ಹೇಳಂಗೇ ಇಲ್ಲ, ಎಲ್ಲರಿಗೂ ಗೊತ್ತಿರೋದು ಇದು. <laughs> Because ನೀವು ಯಾರ ಮಗ ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ ಸರ್? ಎನ್.ಎಸ್. ರಾವ್ ಅವರ ಸುಪುತ್ರರಾಗಿ ಹುಟ್ಟಿದ ಮೇಲೆ ನಿಮ್ಮ ಇಡೀ ಏನಂತಾರೆ ದೇಹದಲ್ಲಿ ಯಾವಾಗಲೂ ಹರಿಯುವುದೇ ಸಿನಿಮಾ ರಂಗ, ಕರೆಕ್ಟ್ ಅಲ್ವಾ?
Yes sir.
ಎಲ್ಲಿ ಹುಟ್ಟಿದ್ ನೀವು?
ಬೆಂಗಳೂರು ಸರ್, ರಾಜಮಲ್ ಗುಟ್ಟಳ್ಳಿ.
ಓಕೆ, ಆಸ್ಪತ್ರೆಲ್ಲ ಮನೆನಾ?
ಅಲ್ಲಿ ಸರ್ ಆಸ್ಪತ್ರೆ ಸರ್, ಆಸ್ಪತ್ರೆ.
ಆಸ್ಪತ್ರೆಯಲ್ಲಿ. ಓಕೆ, ಅದಾದ್ಮೇಲೆ ಅಲ್ಲೇ ಅದೇ ಭಾಗನ ನೀವು ಇದ್ದುದ್ದೆಲ್ಲ?
ಹೌದು ಸರ್, ರಾಜಮಲ್ ಗುಟ್ಟಳ್ಳಿನಲ್ಲೇ ಇದ್ವಿ ನಾವು.
ಹಾಂ,
ಅಲ್ಲಿಂದ ನಮ್ಮ ತಾಯಿಯವರು ಸುಬ್ರಹ್ಮಣ್ಯ ನಗರದಲ್ಲಿ ಒಂದು ಮನೆ ಕಟ್ಸಿ ಹೋಗಬೇಕು ಅಂತೇಳಿ ಅಲ್ಲಿ ಜಾಗ ತೊಗೊಂಡು ಎಲ್ಲ ಮಾಡಿ ಮನೆ ಅಲ್ಲಿ ಬಂದು ಸೆಟ್ಲಾದ್ವಿ 90.
ಓಕೆ ಓಕೆ. ಮನೆ ಇದೆಯಾ ಈಗಲೂ ಸುಬ್ರಹ್ಮಣ್ಯ ನಗರದಲ್ಲಿ?
ಹಾಂ ಇದೆ ಸರ್, ನಮ್ಮ ತಮ್ಮ ಇದ್ದಾರೆ, ಅಲ್ಲೇ ಇದ್ದಾರೆ.
ಓ ಹೌದೇನಾ?
ಹಾಂ ಸರ್.
ಓಕೆ, ಆವಾಗ ಬೆಂಗಳೂರು ಹೆಂಗಿತ್ತು ಸರ್?
ಅವಾಗ ಆ್ಯಕ್ಚುಲಿ ನಾವು ನಮ್ಮ ಮನೆಯಲ್ಲೆಲ್ಲ ಗಂಧಕೊಟ್ಟಿ ಕೆರೆಯಲ್ಲಿ ಬಟ್ಟೆ ಒಗೆಯೋಕೆ ಹೋಗ್ತಿದ್ವಿ ನೀರು ಹಿಡ್ಕೊಂಡು.
ಓ ಹಾಂ, ಓಕೆ,
ಅಲ್ಲೇ ನಮ್ಮ ಜಾಗ ಅದು, ಅಂದರೆ ಅಕ್ಕಪಕ್ಕದಲ್ಲಿ ಇರ್ತಿದ್ವಿ, ಅಲ್ಲಿ ನಡ್ಕೊಂಡು ಬರ್ತಿದ್ವಿ. ಏನು ಟ್ರಾಫಿಕ್ ಇಲ್ಲ, ಏನಿಲ್ಲ.
ಹಾಂ, ಹ್ಞೂ,
ನಾನು ಹೇಳ್ತಿರೋದು ಒಂದು 1970 sir, 70, 71, 71 ಆ ಟೈಮಲ್ಲಿ.
okay, ಹಾಂ ಹಾಂ,
ಸೊ ಅಟ್ಮಾಸ್ಫಿಯರ್ ಎಲ್ಲ ಏನೂ ಇಲ್ಲ ಸರ್. ಆ್ಯಕ್ಚುಲಿ ನಮ್ಮ ಸುಬ್ರಹ್ಮಣ್ಯ ನಗರದಿಂದ ಗುಟ್ಟೆ ಹಾಸ್ಪಿಟ್ಲ್ ಅಂತ ಒಂದಿತ್ತು.
ಓಕೆ.
ಅದು ಆ ಗುಟ್ಟೆ ಹಾಸ್ಪಿಟ್ಲಿಗೆ 6 ಗಂಟೆ ಆದಮೇಲೆ ಹೋಗೋಕ್ಕೆ ಆಗಲ್ಲ ಅಲ್ಲಿಗೆ. 6 ಗಂಟೆ ಮೇಲೆ ಆ ಕಡೆ ಹೋದರೆ ಪ್ರಾಬ್ಲಮ್ ಅಂತೇಳಿ ತುಂಬ ಭಯ.
ಓ, ಅಂದರೆ ನಿರ್ಜನ ಪ್ರದೇಶ. ಹಾಂ,
ಅಷ್ಟೇ ಜಾಗ ಇದ್ದಿದ್ದು ಬೆಂಗಳೂರು. ಆ ಒಂದು ಇದರಲ್ಲಿ ನಾವು ಸುಬ್ರಹ್ಮಣ್ಯ ನಗರಕ್ಕೆ ಬಂದ್ಬಿಟ್ಟು 1975 ಬಂದ್ವಿ. ಅಲ್ಲಿ ಮನೆಯಲ್ಲಿ ವಾಸ ಮಾಡ್ಕೊಂಡು ಈಗಲೂ.
ಸೊ ಅಲ್ಲಿ ಎಲ್ಲಿಂತರೂ ಇನ್ನೊಂದು ತುದಿ ಬೆಂಗಳೂರು ಕಾಣ್ತಿತ್ತು.
ಹಾಂ ಖಂಡಿತ.
ಓಡಾಡೋಕೆ ಏನು ವೆಹಿಕಲ್ ಇತ್ತು ಆಗ?
Cycle sir, Cycle ಇಟ್ಕೊಂಡಿದ್ವಿ.
cycle. ಸೊ ಅಂದ್ರೆ ಅರ್ಥ ಇಂಡಸ್ಟ್ರಿಲಿ ನೀವು ಸೈಕಲ್ ಹೊಡೆದಿದ್ದೀರಿ.
ಎಸ್ ಸರ್, ಖಂಡಿತವಾಗ್ಲೂ.
ಯಾವಾಗ ಅನ್ಸಿದ್ದು ಆ ಹುಡುಗ ಓಂ ಪ್ರಕಾಶ್ ರಾವ್ಗೆ ನಾನೊಬ್ಬ ಸೆಲೆಬ್ರಿಟಿ ಮಗ ಅಂತ? ಯಾವ ಏಜ್ ಅದು?
ನನಗೆ ಇವತ್ತವರೆಗೂ ನನಗೆ ಅನಿಸಿಲ್ಲ ಸರ್ ಸೆಲೆಬ್ರಿಟಿ ಮಗ ಅಂತ. ನನಗೆ ಅದೊಂದೇ, ನನಗೆ ನನ್ನಲ್ಲಿ ನಾನೇ ಕಂಡುಕೊಂಡಿಂಥ ಒಂದು ಕ್ಯಾರೆಕ್ಟರ್ ಏನಂತಂದರೆ, ನನ್ನ ಬೇರೆಯವರು ಕಂಡುಕೊಂಡಿದ್ದ ಕ್ಯಾರೆಕ್ಟ್ರೂ ಅದೇ ಸರ್.
ಹಾ,
ಎನ್ ಓಂ ಪ್ರಕಾಶ್ ರಾವ್ ಬಂದ್ಬಿಟ್ಟು ಎನ್.ಎಸ್. ರಾವ್ ಅವ್ರ ಮಗ ಅಂತ ಯಾವತ್ತೂ ಸೆಲೆಬ್ರಿಟಿ ಮಗ ಅಂತೇಳಿ ಉಂಬ ಆಗಲಿ ಮತ್ತು ಆಡಂಬರವಾಗಿ ಅವನು ಮಾತಾಡೋದಾಗಲಿ ಎಲ್ಲೂ ಮಾಡಲ್ಲ. ಅವನು ಒಬ್ಬ ಮಾಮೂಲಿ ಕೆಲಸಗಾರನಾಗಿರ್ತಾನೆ. ಯಾರಪ್ಪ ಇವನು ಅಂತಂದರೆ ಎನ್.ಎಸ್. ರಾವ್ ಮಗ ಅಂತ ಗುರುತಿಸ್ಕೊಳ್ಳೋ ಥರ ನಾನು ನಡ್ಕೊಂಡು ಬಂದಿದ್ದೀನಿ ಸರ್. ನಾನು ಸಿನಿಮಾದಲ್ಲೂ ಅಷ್ಟೇ, ಕೆಲಸ ಮಾಡಬೇಕಾದ್ರೆ ನಮ್ಮ ಫಾದರ್ ಅವ್ರು ಆ್ಯಕ್ಟ್ ಮಾಡ್ತಿರೋ ಸಿನಿಮಾಗಳಿಗೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು.
ಹೌದು.
ನಾನು ಆಗ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಎನ್.ಎಸ್. ಅವ್ರು ಕರೀರಿ ಅಂತಲೇ ಹೇಳ್ತಿದ್ದೆ. ಅದು ನೋಡಿ ಎಲ್ಲರೂ ಶಾಕ್ ಆಗ್ತಿದ್ರು, ಏನು ಇವನು ಈ ಥರ ಕೆಲಸಗಾರ ಇವನು ಅಂತ. ಆಮೇಲೆ ನನ್ನ ಬರವಣಿಗೆ ತುಂಬ ಚೆನ್ನಾಗಿತ್ತು ಸರ್. ಹೀರೋಗಳಿಗೆ ಡಬ್ಬಿಂಗ್ ಮಾಡಬೇಕಾದ್ರೆ ಡಬ್ಬಿಂಗ್ ಸ್ಕ್ರಿಪ್ಟ್ ಅಂತ ರೆಡಿ ಮಾಡಿ ಕೊಡ್ತಿದ್ದೆ ಅದನ್ನು.
ಹಾ ಹಾ,
ಅದು ಅಂಬರೀಷ್ ಅಣ್ಣ ಎಲ್ಲ ಕಡೆ ಹೇಳಿದ್ದಾರೆ, ಪ್ರಕಾಶ ಮಾಡ್ತಾನೆ ಸ್ಕ್ರಿಪ್ಟ್ ನೋಡು, ಡಬ್ಬಿಂಗ್ ಸ್ಕ್ರಿಪ್ಟು ಕನ್ನಡಿ ಥರ ಇರುತ್ತೆ, ಅಲ್ಲಿ ನೋಡ್ತಿದ್ರೆ ಅದು ಆ್ಯಸ್ it is dialogue ಥರ ಹಂಗೆ ನೋಡ್ಕೊಂಡು ಇಮಿಡಿಯೇಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ.
ಹ್ಮ್.
ಆಮೇಲೆ ತುಂಬ ಜನ ನಿರ್ದೇಶಕರುಗಳಿಗೆ ಇದೇ ಆಸೆ ಸರ್, ನಾನು ಕೆಲಸ ಮಾಡ್ಕೊಂಡು ಬಂದಿರೋ ರೀತಿ ಮತ್ತು ಅವ್ರ ಹತ್ರ ನಾನು ನಡ್ಕೊಳ್ಳೋ ರೀತಿ, ಅವ್ರು ನನ್ನನ್ನು ಜೊತೆಲೇ ಕರ್ಕೊಂಡು ಓಡಾಡಿ ಇವತ್ತು ನಾನೊಬ್ಬ ನಿರ್ದೇಶಕನಾಗಿ ಪಬ್ಲಿಕ್ ಮುಂದೆ ನಿಂತಿದ್ದೀನಿ ಅಂದರೆ ನಮ್ಮ ಗುರುಗಳೇ ಕಾರಣ ಸರ್.
ಏನು ಓದಿದ್ದು ಸರ ನೀವು?
ಸರ್ ತುಂಬ ಅಂದರೆ ತುಂಬ, ಅದು ಹೇಳೋಕ್ಕಾಗಲ್ಲ ಅಷ್ಟು. SSLCಲಿ ಫೇಲ್ ಆಗಿದ್ದೀನಿ ಅನಿಸುತ್ತೆ.
ಓಕೆ, ಅದಕ್ಕೆ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದೀರಿ.
ಆಮೇಲೆ PUC last sir. ಓದಕ್ಕೆ
ಏ ಅದೆಂಗೆ ಸರ SSLC fail ಆಗಿದ್ದೀನಿ ಅನ್ಸುತ್ತೆ, ಆಮೇಲೆ PUC last sir ಅಂತೆ.
ಪಾಸಾದ್ಮೇಲೆ ಆಮೇಲೆ ಪಾಸಾದೆ ಕಟ್ಬಿಟ್ಟು, ಅದೇ ಸೆಕೆಂಡ್ ಅಟೆಂಪ್ಟ್ ಥರ್ಡ್ ಅಟೆಂಪ್ಟ್ ಅಂತ ಏನೋ ಇದೆಯಲ್ಲ, ಅದ್ರಲ್ಲಿ ಕಟ್ಟಿ ಪಾಸಾಗಿದ್ದೀನಿ.
ಓ, ಆಮೇಲೆ ಪಾಸ್ ಆದ್ರಾ? ಹೌದು ಹೌದು, ಕರೆಕ್ಟು.
ನನಗೆ ಆಶ್ಚರ್ಯ ನಾನು ಪಾಸಾದೆ ಅಂತ.
ಅಯ್ಯಯ್ಯೋ, ಇದೇ ನಿಂಗೆ ಹೇಳ್ತೀರಿ ಪಾಸ್ ಆಗದೆ ಆಶ್ಚರ್ಯ ಅಂದ್ರೆ?
ಹ್ಞೂ ಸರ್, ಹ್ಞೂ ನನಗೆ ಆಶ್ಚರ್ಯ, ನಾನು ಓದ್ತೀನ ಪರವಾಗಿಲ್ವಾ ಅಂತ. ಆಮೇಲೆ ಫಸ್ಟ್ PUCಲಿ ತುಂಬ ಇಂಟ್ರೆಸ್ಟ್ ಆಯಿತು, ತುಂಬ ಒಳ್ಳೆ ಕ್ಲಾಸ್ಗೆ ಒಂದು ಸೆಕೆಂಡ್ ಆಗಿ ತುಂಬ ಚೆನ್ನಾಗಿ ಓದ್ತಾ ಇದ್ದೆ.
ಹಾಂ ಹಾಂ
ಆಮೇಲೆ ನಮ್ಮ ಫಾದರ್ ಅವರು ಡೈಲಾಗ್ಸ್ ಬರಿಬೇಕಾದ್ರೆ ಮತ್ತು ಸ್ಕ್ರಿಪ್ಟ್ನ ರೀಡಿಂಗ್ ಕೊಡಬೇಕಾದ್ರೆ ವಯಸ್ವಾಮಿ ಸರ್ಗೆ ಎಲ್ಲ ಕೊಡ್ತಿದ್ರು.
ಹಾಂ ಹಾಂ.
ಅವ್ರಿಗೆ ಕೊಡಬೇಕಾದ್ರೆ ನನ್ನ ಪಕ್ಕದಲ್ಲಿ ಕುಡಿಸೋರು.
ಓ ಹಂಗೆ.
ನಾನು ಅದನ್ನು ನೋಡಿ ನೋಡಿ ಕಲ್ತ್ಕೊಂಡು ಆಮೇಲೆ ಟೈಮಿಂಗ್ಸು, ಕಾಮಿಡಿ ಟೈಮಿಂಗ್ಸು ಕಲ್ತ್ಕೋತಾ ಇದ್ದೆ.
ಹಾಂ ಹಾಂ ಹಾಂ, ಹೌದು, ಕರೆಕ್ಟು.
ಇದನ್ನೆಲ್ಲ ನೋಡಿ ಚಿತ್ರರಂಗಕ್ಕೆ ಬಂದರೆ ಇವನು ಚೆನ್ನಾಗಿ ಆಗ್ತಾನೆ ಅಂತೇಳಿ 1979 or 78 sir, ಸವತಿಯ ನೆರಳು ಅಂತೇಳಿ ಪಿಕ್ಚರು, ಅದು ಕೆಲಸ ನೋಡ್ಕೊಳ್ಳೋಕ್ಕೋಸ್ಕರ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆದೆ ಸರ್.
ಹಾಂ, ಓಕೆ. ಪುಟಾಣಿ ಹುಡುಗ ಅದು.
Yes sir.
ಓ,
11-12 ವರ್ಷ ಸರ್ ನನಗೆ ಅವಾಗ.
ಹತ್ತರಿಗೆ.
ಹಾಂ ಸರ್, ಅವಾಗ ಎಂಟ್ರಿ ಆದೆ ಸರ್.
ಏನಿತ್ತು ಕಣ್ಣೆದುರುಗಡೆ? Camera, light, action, cut, acting, makeup ಏನಿತ್ತು ತಲೆಲಾಗ?
ಅವರು ನನ್ನನ್ನು ಕರ್ಕೊಂಡೋಗಿದ್ದ ಒಂದು ಕಾರಣ ಏನಂತಂದರೆ ಸರ್, ಅಪರಾಧಿ ಅಂತ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು ಸರ್.
ಹಾಂ ಸರ್.
ವೈರ್ಸ್ವಾಮಿ ಸರ್ ಡೈರೆಕ್ಟು.
ಹಾಂ ಹಾಂ.
ಪಿಕ್ಚರ್ ನೋಡೋಕೆ ಹೋಗಿದ್ದೆ ನಾನು. 6 o'clock show ಅವಾಗೆಲ್ಲ, 6 o'clock ಮತ್ತು 10:30 10 o'clock.
ಹ್ಞೂ ಹ್ಞೂ ಹ್ಞೂ
6 o'clock ನೋಡ್ಕೊಂಡು ಪಿಕ್ಚರ್ನ ನೋಡಿದ್ರೆ ನಾನು ತುಂಬ ಇಷ್ಟ ಆಯಿತು, ಅಪರಾಧಿ ಸಖತ್ತಾಗಿದೆ ಹಾಗೆ ಹೇಗೆ ಅಂತ. ಅದು ನಮ್ಮ ಫಾದರ್ ಡೈಲಾಗ್ಸ್ ಮತ್ತು ಆ್ಯಕ್ಟ್ ಮಾಡಿದರು.
ಹ್ಞೂ.
ಮನೆಗೆ ಬಂದರೆ ನಮ್ಮ ತಂದೆ ಊಟ ಮಾಡ್ತಾಯಿದ್ರು. ಅಲ್ಲಿ ನಂಗೆ ಸೆಕೆಂಡ್ ಶೋ ಅಂತ ಬೋರ್ಡ್ ಹಾಕಿ ಪಿಕ್ಚರ್ ಟಿಕೆಟ್ ಕೊಡ್ತಾ ಇದ್ದಾರೆ.
ಓಕೆ. ಹಾಂ.
ನಾನು ಅವ್ರಿಗೆ ಕೇಳಿದೆ, ಏನು ಈ ಥರ ನೀನು ಇಲ್ಲಿದ್ಯಾ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ, ಹೋಗು ಸೆಕೆಂಡ್ ಶೋಲು ಆ್ಯಕ್ಟ್ ಮಾಡು.
ಓ, ನಿಮಗೆ ಸಿನಿಮಾ ರೀಲು ಅಂತೆಲ್ಲ ಗೊತ್ತೇ ಇಲ್ಲ.
ಗೊತ್ತಿಲ್ಲ ಅಲ್ಲಿ ಆ್ಯಕ್ಟ್ ಮಾಡೋದು ಅಂತ ತಿಳ್ಕೊಂಡಿದ್ದೆ ನಾನು.
ಹಾಂ. ಓ, ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡ್ತಾರೆ ಹೋದಾಗ ಅಂತ.
ಹಾಂ, ಹೋಗು ನೀನು ಆ್ಯಕ್ಟ್ ಮಾಡಿ ಚೆನ್ನಾಗಿದೆಯಲ್ಲ, ಯಾಕಣ್ಣ ನೀನು ಇಲ್ಲಿದ್ಯಾ ಹಾಗೆ ಹೇಗೆ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಅದಕ್ಕೆ ಅವರು ಆಮೇಲೆ ಸಿನಿಮಾ ಕಣ ಇದು, ಸಿನಿಮಾ ಅಂದರೆ ಏನು ಗೊತ್ತಾ ಅಂತೇಳಿ ನನಗೆ ಫಸ್ಟ್ ಟೈಮ್ ಶೂಟಿಂಗ್ ಸೆಟ್ಟಿಗೆ ಕರ್ಕೊಂಡೋಗಿ ನೋಡ್ಕೊ ಇಲ್ಲಿಂದ ವೈರ್ಸ್ವಾಮಿ ಹತ್ರ ಅಸಿಸ್ಟೆಂಟಾಗಿ ಸೇರಿಸಿದ್ರು ಸರ್.
ಹಾಂ. ಓಕೆ.
ಅಲ್ಲಿ ನಾನು ಸೆಟ್ ಹಾಕಿದ್ರು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ.
ಹಾಂ.
ನಾನು ನೋಡ್ತಾ ಇದ್ದೆ, ಅಂಬರೀಷ್ ಅಣ್ಣ ಮತ್ತು ಎಲ್ಲರೂ ಇದ್ದರು, ಶ್ರೀನಾಥ್ ಸರ್ ಎಲ್ಲ ಇದ್ದರು. ನಾನು ಹಂಗೆ ಹಿಂದೆ ನೋಡ್ಕೊಂಡು ನೋಡ್ಕೊಂಡು ಬರಬೇಕಾದ್ರೆ ಗೋಡೆ ಟಚ್ ಆಗೋಯ್ತು, ಶೇಕ್ ಆಗೋಯ್ತು ಸರ್ ಸೆಟ್ಟು.
ಸೆಟ್ಟು. ಹಾಂ
ನಾನು ಏನಿದು, ನಾನು ಮುಟ್ಟಿದ್ದಕ್ಕೆ ಗೋಡೆ ಶೇಕ್ ಆಗೋಯ್ತು ಅಂತೇಳಿ ಓಡಿ ಓಡಿ ಬಂದ್ಬಿಟ್ಟೆ ಸೆಟ್ಟಿಂದ. ಬಂದು ಹೊರಗಡೆ ನಿಂತಿದ್ದೀನಿ, ಬಿದ್ದುಗಿದ್ದೋಗ್ಬಿಡ್ತಾ ಸೆಟ್ಟು ಅಂತ ಹೇಳ್ಬಿಟ್ಟು.
ಹಾಂ
ಆಮೇಲೆ ಬಗ್ ನೋಡ್ತೀನಿ, ಸೆಟ್ ಬಿದ್ದಿಲ್ಲ.
ಹಾಂ.
ಏನಿದು ಮತ್ತೆ ಅಲ್ಲಾಡ್ತಲ್ಲ ನಾನು ಟಚ್ ಮಾಡಿದಾಗ ಅಂತ ಹೇಳ್ಬಿಟ್ಟು ಆಮೇಲೆ ನೋಡಿದ್ರೆ ಬಟ್ಟೆ, ಆಮೇಲೆ ಇದು ಸೆಟ್ಟು, ಓಹೋ ಇದಾ ಇದು ಅಂತ ಈ ಥರನಾ ಅಂತೇಳಿ ಒಂದೊಂದೇ ಚಿಕ್ಕ ಚಿಕ್ಕದಾಗೆಲ್ಲ ಕಲ್ತ್ಕೊಂಡು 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 ಇಂಡಸ್ಟ್ರಿಗೆ ಎಂಟ್ರಿ ಆಗಿದ್ದೀನಿ
ಓ, ಸೆಟ್ ಅಂದ್ರೆ ಇದು. ಬಟ್ ಏನ್ ಆಸಕ್ತಿ ಈಗ? ಅಪ್ಪ ತೆರೆ ಮೇಲೆ ಕಾಣಿಸ್ಕೋತಿದ್ರು, ನಾನು ತೆರೆ ಮೇಲೆ ಮಿಂಚಬೇಕು ಅಂತ ಅನ್ಸಿಲ್ವೇನಾ?
ನನಗೆ ಅದು ಬರಲೇ ಇಲ್ಲ ಸರ್. ನನಗೆ ಸಿನಿಮಾಗಳನ್ನ ನೋಡೋದು ತುಂಬ ಆಸೆ ಸರ್. ಅವಾಗಿನ ಕಾಲದಲ್ಲಿ ನಾನು ಆ್ಯಕ್ಷನ್ ಪಿಕ್ಚರ್ಸ್ಗಳನ್ನ ತುಂಬ ನೋಡ್ತಿದ್ದೆ. ತುಂಬ ಅಂದರೆ ಎಲ್ಲ ಭಾಷೆ ಸಿನಿಮಾನೂ ನೋಡ್ತಾ ಇದ್ದೆ ನಾನು.
ಓ ಹಂಗೆ. ಹಾ
ನೋಡ್ತಿರ್ಬೇಕಾದ್ರೆ ನಾನು ಪಿಕ್ಚರ್ ಈ ಥರ ತೆಗಿಬೇಕು ಅನ್ನೋದು ನಂಗೆ ತುಂಬ ಆಸೆ. ಅವಾಗ ಚೇಸಿಂಗ್ ದೃಶ್ಯ ಎಲ್ಲ ಅಂತಂದರೆ ನಮ್ಮ ಪಬ್ಲಿಕ್ಗೆ ತುಂಬ ಆಸೆ.
ಹೌದು.
ಚೇಸಿಂಗ್ ಅಂತ ಚೇಸಿಂಗೋಸ್ಕರ ಬರೋರು ಜನ.
ಹಾ, ಈ ಜೇಮ್ಸ್ ಬಾಂಡ್ ಸಿನಿಮಾಗಳು.
ಈ ಥರ ಎಲ್ಲ ನೋಡ್ತಿದ್ವಿ ನಾವು.
<laughs> ಹಾ, ಓಕೆ.
ಇದನ್ನೆಲ್ಲ ನಮ್ಮ ಜನಗಳಿಗೆ ಇಷ್ಟ ಆಗುತ್ತೆ ಇದೆಲ್ಲ ಮಾಡಿದ್ರೆ ಅಂತೇಳಿ ಇದನ್ನೆಲ್ಲ ನಾನು ಅಳವಡಿಸ್ಕೊಂಡು, ಆಮೇಲೆ ಒಂದು ಸೂಟ್ ಕೇಸು ಇದು ಮಾಡಿದ್ರೆ ಸ್ಮಗ್ಲಿಂಗ್ ಮಾಡ್ತೀವಿ, ಇದು ಚೆಕ್ಕಿಂಗಾ ಹಂಗೆ ಹಿಂಗೆ ಅಂತ, ಎಸ್ ಬಾಸ್ ಅಂತ ಇದನ್ನೆಲ್ಲ ಮಾಡಿ ಮಾಡಿ ಇದೆಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಈ ಥರ ಎಲ್ಲ ನೋಡಿದ್ರೆ ಅಂತೇಳಿ ಇದನ್ನೆಲ್ಲ ಕಲ್ತ್ಕೊಂಡು ಮಾಡಿ ಆ್ಯಕ್ಷನ್ ಸಿನಿಮಾಗಳಿಗೆ ತುಂಬ ಅಂದರೆ ತುಂಬ ಇಷ್ಟ ನನಗೆ.
ಹಾ ಹೌದು. ಹಾ,
ಆ್ಯಕ್ಷನ್
ನೀವು ನೋಡಕ್ ಹೆಂಗಿದ್ರಿ?
ತುಂಬ ಸಣ್ಣ, ಅಷ್ಟು ಬುದ್ಧಿವಂತ ಅಲ್ಲ ನಾನು.
ಹಾ, ಓಕೆ.
ಕೆಲಸ ಮಾಡ್ತಾ ಮಾಡ್ತಾ ಕೆಲಸ ಕಲ್ತ್ಕೊಂಡು
ಸೊ ನಿಮ್ಗೆ ಗೊತ್ತಿತ್ತು ಕಣ್ಣಿ ಮುಂದೆ ನಿಂತಾಗ ನಾನು ಹೀರೋ ಮೆಟೀರಿಯಲ್ ಅಲ್ಲ ಗುರು ಅಂತ. ಹಾ ಹಾ,
ನನ್ನನ್ನು ಹೀರೋ ಮಾಡಿದವ್ರಿಗೆ ಹೇಳಿದ್ದೀನಿ, ಯಾಕೆ ನೀವು ನನ್ನ ಹಾಕೊಂಡು ಲಾಸ್ ಆಗ್ತೀರಾ ನೀವು ಅಂತಲೇ ಹೇಳಿದ್ದೀನಿ. ನಾನು ನಮ್ಮ ಪ್ರೊಡ್ಯೂಸರ್ಸ್ಗೆ 3 ಜನಕ್ಕೂ ಹೇಳಿದೆ ನಾನು, ನೀವು ತುಂಬ ತಪ್ಪು ಮಾಡ್ತಾ ಇದ್ದೀರಾ, ತಪ್ಪೆಜ್ಜೆ ಇಡ್ತಿದ್ದೀರಾ, ನನ್ನನ್ನು ಡೈರೆಕ್ಟ್ ಮಾಡಿ, ನಾನು ಡೈರೆಕ್ಟ್ರಾಗಿ ಚೆನ್ನಾಗಿ ಕೆಲಸ ಮಾಡ್ತೀನಿ, ಹೀರೋ ಆಗಿ ಜನ ನಾನೇ ಬೈತೀನಿ ಸೀನ್ ತೆಗೆದಾಗ ಯಾರಾದರೂ ಆ್ಯಕ್ಟ್ ಮಾಡಲಿಲ್ಲ ಅಂತಂದರೆ ನಾನು ಆ್ಯಕ್ಟ್ ಮಾಡೋದು ಚೆನ್ನಾಗಿರಲ್ಲ, ನಾನು ಹೀರೋ ಮೆಟೀರಿಯಲ್ ಅಲ್ಲ, ನನ್ನ ಬಿಟ್ಬಿಡಿ ಅಂತ ಹೇಳಿದೆ.
ಓಕೆ. ಹಾ, ಹ್ಮ್ ಹ್ಮ್, ಹೌದೌದು.
ಜಗನ್ನಾಥ್ ಅಂತ ಮತ್ತು ರಮೇಶ್ ಸಾರು, 3 ಜನ ಪ್ರೊಡ್ಯೂಸರ್ಸ್ ಅದಕ್ಕೆ. ಅವರು ಇಲ್ಲ ನೀವು ಮಾಡಲೇಬೇಕು, ನಿಮ್ಮನ್ನು ಹಾಕ್ಕೊಂಡು ನಾವು ಪಿಕ್ಚರ್ ಮಾಡಿ ಅದರಿಂದನೇ ನಾವು ಲಾಸ್ ಆಗಬೇಕು, ಆ ಲಾಸ್ ಆಗೋದನ್ನ ನಾವು ನೋಡಬೇಕು ನಾವು ಅಂತ ಅವ್ರಿಗೆ ಅಷ್ಟು ಆಸೆ ಅವ್ರಿಗೆ.
ಇದ್ಯಾವ್ದು ಈ ತರ ಲಾಸ್ ಆಗದ್ನ ನೋಡ್ಬೇಕು ಅಂತ.
ಹ್ಞೂ ಸರ್, ಹಾಂ, ಅವ್ರಿಗೆ ಅಷ್ಟು ಆಸೆ ನೋಡಿ ನನ್ನ ಬಿಡಲೇ ಇಲ್ಲ, ನನ್ನ ಹಾಕ್ಕೊಂಡೇ ಮಾಡಿದ್ರು. ಆಮೇಲೆ ನಾ ಸಚ್ಚಿ ನಾ ಹೇಳ್ದೆ ಅವ್ರಿಗೆ, ಬೇಡ ಸರ್, ತಾರಕೇಶ್ ಪಟೇಲ್ ಇದ್ದಾರೆ, ನನಗೆ ಅವ್ರು ತುಂಬ ಕ್ಲೋಸ್ ಫ್ರೆಂಡ್ಸ್ ಸರ್, ನನಗೆ ತುಂಬಾ ಸಹಾಯಕರು, ನನ್ನ ತುಂಬ ಕಷ್ಟ ಕಾಲದ ಸಖತ್ತು ಸಹಾಯ ಮಾಡಿದ್ದಾರೆ ಅವರು.
ಯಾವ ಸಿನಿಮಾ ಅದು? ಹಾ, ಸಚಿ, ಕರೆಕ್ಟ್. ಓಕೆ. ಹಾ, ಓಕೆ,
ಅವರು ಹುಚ್ಚಾದಲ್ಲಿ ಆ್ಯಕ್ಟ್ ಮಾಡಿದರು, ಅವ್ರನ್ನ ಹೀರೋ ಮಾಡೋಣ ಚೆನ್ನಾಗಿರುತ್ತೆ, ಅವ್ರೊಂದು ಪಿಕ್ಚರ್ ಮಾಡಬೇಕು ಅಣ್ಣ ತಮ್ಮ ಅಂತ ಪ್ಲ್ಯಾನ್ ಮಾಡ್ತಿದ್ರು ಅವ್ರ ಅಣ್ಣದಿರು.
ಕರೆಕ್ಟು. ಹಾ,
ನಾ ಇಲ್ಲಿ ಇದೇ ಸಚಿನೇ ಮಾಡ್ಬೋದಲ್ಲ, ಹುಚ್ಚ ಆವಾಗ ದೊಡ್ಡ ಹಿಟ್ಟಾಗಿತ್ತು ಪಿಕ್ಚರು, ಎಲ್ಲ ರೆಕಗ್ನೈಸ್ ಆಗಿದ್ರು ಆರ್ಟಿಸ್ಟ್ಗಳೆಲ್ಲರೂ, ಅದರಲ್ಲಿರೋರೆಲ್ಲನೂ ದೊಡ್ಡ ದೊಡ್ಡ ಹೀರೋಗಳಾದರು, ಹೀರೋಯಿನ್ಸ್ ಆದರು, ದೊಡ್ಡ ಹಿಟ್ಟಾಯಿತು ಎಲ್ಲ. ಅದ್ರಲ್ಲಿ ಹೊಸಬ್ರು ಎಲ್ಲ ಒಳ್ಳೆ ಕಳೆ ಸಿಕ್ತು. ನಾನು ತಾರಕೇಶ್ ಪಟೇಲ್ನ ಹೀರೋ ಮಾಡಿ ಅವ್ರನ್ನ ಮಾಡಿ ಸರ್, ನಾನು ಬೇಡ, ನಾನು ಡೈರೆಕ್ಟ್ ಮಾಡ್ತೀನಿ ಅಂದೆ. ಇವರು ಹಠ ಸರ್, ಇಲ್ಲ ಇಲ್ಲ ನೀವು ಹಂಗೆಲ್ಲ ಮಾತಾಡಲೇಬೇಡಿ, ವಾಪಸ್ ತಗೊಳ್ತೀನಿ, ಮಾತಾಡೋದು ಲಾಸ್ ಆಗಬೇಕು, ಆ ಲಾಸ್ನ ಅದು ನಿಮ್ಮಿಂದನೇ ಆಗ್ಬೇಕು ನಮಗೆ ಅದು ಅಂತ ಹೇಳಿದ್ರು.
ಲಾಸ್ ಆಗ್ಲೇಬೇಕು.
ಸರಿ, ನಿಮ್ಮ ಕರ್ಮ ಅನ್ಭೋಗ್ಸಿ, ಏನು ಮಾಡೋಕ್ಕಾಗಲ್ಲ ಅಂತ.
ಚೆನ್ನಾಗಿದೆ ಈ ಥರದೆಲ್ಲ ಬೆಳವಣಿಗೆ. ನನಗೆ I still remember ಒಂದು ಫಿಲಮ್ ಶೂಟಿಂಗು ಕಂಠೀರವದಲ್ಲಿ ನೀವು ಮಾಡ್ತಿದ್ದೀರಿ.
sir
ನಾವು ಮೀಡಿಯಾಗೆ ಬಂದು ಹೊಸದು, ಆಗ FM ರೇಡಿಯೋಗಳೆಲ್ಲ ಬಂದಿತ್ತು.
ಸರ್
ನಾನು ಫಸ್ಟ್ ಭೇಟಿ ಮಾಡಿದ್ದಲ್ಲೇ, ನಿಮಗೂ ನೆನಪಿರುತ್ತದು. ಇವ್ರು ಮೀಟ್ ಮಾಡೋಕ್ಕೆ ಅಂತ ಹೋದೆ ಕಂಠೀರವ ಎಂಟ್ರೆನ್ಸ್ ಗೇಟ್. ನಾನು ಮಾತಾಡ್ತಿರೋದು 2002 2003ನೇ ಇಸ್ವಿಲಿ. ಎಂಟ್ರಿ ಹೊಡೆದು ಒಳಗೋದೆ. ಯಾವ ಮಟ್ಟಕ್ಕೆ ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಿ ಒಳಗ್ ಕೂತ್ಕೊಂಡು ಸೆಟ್ಟಲ್ಲಿ ಅಣ್ಣ ಕಿರ್ಚಿದ್ರೆ ಗೇಟ್ ಕೇಳುತ್ತೆ, ಗೇಟ್ ಕೇಳುತ್ತೆ. ನಾನು ತುಂಬಾ ಅತಿಶಯೋಕ್ತಿಗೂ ಹೇಳ್ತಿಲ್ಲ, ಇದು ಸತ್ಯ. ಇಲ್ಲ ಅಂದ್ಬಿಡಿ ನೋಡ್ತೀನಿ.
ಇಲ್ಲ, ಕರೆಕ್ಟ್ ಸರ್.
ಅಂದ್ರೆ ಒಬ್ಬ ಆ ಮಟ್ಟದ, ಅದು ಕೋಪ ಅಂತಾನೆ ಅಲ್ಲ, ಕೆಲಸ ಆಗಬೇಕು ಅಂದ್ರೆ ಹಿಂಗಿದಾರ್ ಗುರು ಒಬ್ರು ಡೈರೆಕ್ಟರ್ ಇವರು ಅನ್ನೋ ಲೆವೆಲ್ಗೆ ನೋಡಿದ ತಕ್ಷಣ ದಂಗೋಗ್ಬಿಟ್ಟೆ ನಾನು, ಯಪ್ಪ ಇವ್ರೇನ್ ಹಿಂಗಿದ್ದಾರೆ ಅಂತ. ಅಂದ್ರೆ ಆ ಓಂ ಪ್ರಕಾಶ್ ಅವ್ರನ್ನ ನಾನು ಫಸ್ಟ್ ನೋಡಿದ್ದು ಸರ.
ನನಗೆ ಕೆಲಸದಲ್ಲಿ ಯಾರಾದರೂ ಕಾಂಪ್ರೂವ್ ಮಾಡ್ಕೊಳ್ಳೋಕ್ಕಾಗಲಿ, ಅವ್ರು ಕಾಂಪ್ರೂವ್ ಆಗೋದಾಗಲಿ ನಾನು ಇಷ್ಟಪಡಲ್ಲ ಸರ್. ಕೆಲಸ ಅಂದರೆ ನಾನು ಕೋಟ್ಯಾಂತರ ಜನಗಳಿಗೆ ಉತ್ತರ ಕೊಡಬೇಕು. ಅಂಥ ಜನಗಳಿಗೆ ನಾನು ಅಭಿಮಾನಿ ದೇವರುಗಳಿಗೆ ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕಾಗಲ್ಲ ಅಂದರೆ ನಾನು ಡೈರೆಕ್ಟ್ರ್ ಆಗಿ ಹಾಕಬೇಕು, ವೇಸ್ಟ್ ಅಲ್ವಾ? ಸೊ ಆ ಒಂದು ಉದ್ದೇಶ ಸರ್. ಆಮೇಲೆ ಸೋಂಬೇರಿಗಳು ಜಾಸ್ತಿ ಸರ್ ನಮ್ಮಲ್ಲಿ, ಸೋಂಬೇರಿ ಮುಂಡೆಗಳು ನಮ್ಮ ಇಂಡಸ್ಟ್ರಿ ಇದ್ದಾರೆ, ತುಂಬ ಜನ ಇದ್ದಾರೆ ಸೋಂಬೇರಿಗಳು.
ಇಂಡಸ್ಟ್ರಿನಾ? ಓಕೆ, ಹಾಂ, ಯಾವ ಅರ್ಥದಲ್ಲಿ?
ಕಷ್ಟ ಯಾಕೆ ಪಡಬೇಕು, ಈಸಿಯಾಗಿ ಸಂಪಾದನೆ ಮಾಡೋಣ, ದುಡ್ಡು ಎಲ್ಲಿಂದ ಬರುತ್ತೆ, ಯಾರು ಖಜಾನೆಯಲ್ಲಿ ಒಡೆದ್ರೆ ನಮ್ಮ ದುಡ್ಡು ನಮ್ಮ ಕೈಗೆ ಸೇರುತ್ತೆ, ಈ ಥರ ತುಂಬ ಜನ ಇದ್ದಾರೆ.
ಓಕೆ,
ಇದನ್ನು ಹೊಡಿಬೇಕು, ಹೊಡೆದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು.
ಇದು ತೆರೆ ಮುಂದಿರೋರ್ ಆಟಿಟ್ಯೂಡ, ತೆರೆ ಹಿಂದಿರೋರ್ ಆಟಿಟ್ಯೂಡ?
ಇಬ್ಬರದು ಇದೆ ಸರ್, ಇಬ್ಬರದು ಇದೆ.
ಓಕೆ
ಏನು ಅದೆಲ್ಲ ಏನಿಲ್ಲ, ಕೆಲಸಗಾರರಿದೆ, ಕಲಾವಿದರಲ್ಲೂ ನಾನು ಕೆಲವರಲ್ಲಿ ನೋಡಿದ್ದೀನಿ ನಾನು.
ಓಕೆ.
ಸೋಂಬೇರಿತನ ಎದ್ದು ಕಾಣುತ್ತೆ. ಅದು ಬೇರೆ ಏನು ಬೇಕಾದ್ರೆ ಅಂದ್ಕೊಳ್ಳಿ, ಸ್ಕ್ರೀನ್ ನೋಡಬೇಕಾದ್ರೆ ಇವ್ರು ಚೆನ್ನಾಗಿ ಆ್ಯಕ್ಟ್ ಮಾಡಿದರೆ, ಇವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಇದೆಯಾ, ಅಷ್ಟು ಸಾಕು ನನಗೆ.